ಅಂತೂ ಕೊನೆಗೆ ಫೈನಲ್ಗೆ ಐದು ಜನ ಬಿಗ್ ಬಾಸ್ಗೆ ಬೇಕಾಗುತ್ತೆ. ಐದು ಜನರನ್ನು ಸೆಲೆಕ್ಟ್ ಮಾಡಿದರೆ ಐದನೆಯವರನ್ನಾಗಿ ನಮ್ಮ drone pratap ಅವರನ್ನು ಸೆಲೆಕ್ಟ್ ಮಾಡ್ತಾರೆ. ಅದು ಸೆಲೆಕ್ಟ್ ಮಾಡಿದ್ದು ಯಾವ ರೀತಿ ಕಾಣ್ತಾ ಇತ್ತು ಅಂತ ಅಂದರೆ, ಆ್ಯಕ್ಚುಲಿ ಜನ ಹೊರಗಡೆ ಬೈದು ಬಿಡ್ತಾರೆ drone pratap ಅವರನ್ನು ಸೆಲೆಕ್ಟ್ ಮಾಡದೇ ಇದ್ದರೆ ಅನ್ನೋ ಥರ ಬಿಗ್ ಬಾಸ್ನಲ್ಲಿ ನಮಗೆ ಗೋಚರಿಸ್ತಾ ಇತ್ತು. ಯಾಕೆ ಅಂತಂದರೆ ಆ್ಯಕ್ಚುಲಿ ಫಸ್ಟು ಆ್ಯಕ್ಚುಲಿ ಫಿನಾಲೆಗೆ ಹೋಗಬೇಕಾಗಿದ್ದು ನಮ್ಮ drone pratap ಅವರು. ಅದನ್ನು ತಿರುಚಿ ಸಂಗೀತ ಅವರನ್ನು ಫಸ್ಟು ಫಿನಾಲೆ ಕಂಟೆಸ್ಟೆಂಟಾಗಿ ಮಾಡಿದರು. ಎಸ್, ಇವಾಗಲೂ ಕೂಡ ಐದನೇ ಕಂಟೆಸ್ಟೆಂಟಾಗಿ ಮಾಡಬೇಕಾದ್ರೆ ಆ್ಯಕ್ಚುಲಿ ಅವ್ರಿಗೆ ಆ ಒಂದು ಫೀಲು ಅವ್ರಿಗೂ ಕಾಡ್ತಾಯಿತ್ತು, ನಮ್ಮ ನೋಡುಗರಿಗೂ ಕೂಡ ಕಾಡ್ತಾಯಿತ್ತು. ಎಲ್ಲಿ drone pratap ಅವರನ್ನು ಮಾಡದೆ ಹೋದರೆ ಜನ ಬಿಗ್ ಬಾಸನ್ನು ತಿರಸ್ಕರಿಸ್ಬಿಡ್ತಾರೋ ಅನ್ನುವಂಥ ಒಂದು ವಾತಾವರಣ ಅಲ್ಲಿ ನಮಗೆ ಎದ್ದು ಕಾಣ್ತಾಯಿತ್ತು. ಇದಾದ ಇದಾದ ನಂತರ ಆ್ಯಕ್ಚುಲಿ ಆರನೆಯವರನ್ನಾಗಿ ನಮ್ಮ ಕಾರ್ತಿಕ್ ಅವರನ್ನು ಸೆಲೆಕ್ಟ್ ಮಾಡಿದ್ದಾರೆ. ಅಂದರೆ ಆ್ಯಕ್ಚುಲಿ ನಿಮ್ಗೆ ಗೊತ್ತಿದೆ, ಆಲ್ಮೋಸ್ಟು ಮಂಗಳವಾರ ಮತ್ತೆ ಒಬ್ಬರನ್ನು ಹೊರಗಡೆ ಕಳಿಸ್ತಾರೆ. ಅದರಲ್ಲಿ ಮತ್ತೆ drone pratap ಕಳಿಸಿದ್ರು ಕೂಡ ಇಲ್ಲಿ ಯಾರು ಏನು ಮಾಡುವಂಥ ಸ್ಥಿತಿಯಲ್ಲಿಲ್ಲ. ಯಾಕೆಂದರೆ ಇವತ್ತು ನಮ್ಮ ಕಿಚ್ಚ ಸುದೀಪ್ ಅವರು ಹೇಳ್ತಾರೆ, ಆ್ಯಕ್ಚುಲಿ ಐದು ಜನರನ್ನು ಏನು ಸೆಲೆಕ್ಟ್ ಮಾಡಿದ್ದೀವಿ ಈ ಒಂದು ಭಾನುವಾರ, ಇದು ಓಟಿನ ಆಧಾರದ ಮೇಲೆ ಅಲ್ಲ. ಮತ್ತೆ ಯಾಕೆ ಓಟ್ ಹಾಕ್ಸ್ಕೊಂಡ್ರು ಅನ್ನೋದೇ ಗೊತ್ತಾಗಲಿಲ್ಲ ನನಗೆ. ನಿಜವಾಗ್ಲೂ ಶನಿವಾರ ಎರಡು ಗಂಟೆವರೆಗೂ ಕೂಡ ಓಪನ್ ಇತ್ತು, ನಾ ತುಂಬ ಜನ ಓಟ್ ಹಾಕಿದ್ದಾರೆ. ಹಾಂ, ಯಾಕೆ ಓಟ್ ಹಾಕಿಸ್ಕೊಂಡ್ರು ಅನ್ನೋದೇ ನಮಗೆ ಗೊತ್ತಾಗಲಿಲ್ಲ. ಅದೇ ಆ ಒಂದು ಮಾತನ್ನು ಹೇಳ್ತಾರೆ, ಓಟಿನ ಆಧಾರದ ಮೇಲೆ ನಾವು ಪಿನಲಿಸ್ಟ್ಗಳನ್ನು ನಾವು ಸೆಲೆಕ್ಟ್ ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ. ಬಿಗ್ ಬಾಸ್ ನೋಡ್ರೆ ತಲೆ ಕೆಟ್ಟೋಗ್ಬೇಕು, ಏನು ನಡೀತಾ ಇದೆ ಇಲ್ಲಿ ಅಂತ. ನಿಜವಾಗ್ಲೂ ಏನು ಮಾರಿಯ ಇದು, ಈ ಒಂದು ಶೋನ ನಾವು ನೋಡ್ತಾ ಇದ್ದೀವ, ಯಾವ ಭಾಗ್ಯಕ್ಕಪ್ಪ ನೋಡ್ತಾ ಇರೋದು? ಹಾಂ, ನೀವು ನೀವೇ ಏನೋ ಒಂದು ಒಂದು ಕುತಂತ್ರನ ಮಾಡಿಕೊಂಡು ಒಬ್ಬರನ್ನ ಗೆಲ್ಸೋಕೆ ಬಿಗ್ ಬಾಸು ಅಂತ ನೀವು ಯಾಕೆ ಮಾಡ್ತೀರಾ? ಬಿಗ್ ಬಾಸನ್ನು ಮಾಡೋದಾದರೆ ಜನಗಳ ಆಧಾರದ ಮೇಲೆ ಬಿಟ್ಬಿಡ್ಬೇಕು. ಜನಗಳ ವೋಟಿಂಗ್ ಮೇಲೆ ಗೆಲ್ಲಿಸುವಂಥ ಒಂದು ಪ್ರೋಗ್ರಾಮ್ ಏನಿದೆ ಅದನ್ನು ಹಂಡ್ರೆಡ್ ಪರ್ಸೆಂಟ್ ಮಾಡಬೇಕು. ಆವಾಗಲೂ ನಿಜವಾಗ್ಲೂ ಒಂದು ಬಿಗ್ ಬಾಸ್ಗೆ ಒಂದು ಗೌರವ ಬರ್ತಕ್ಕಂಥದ್ದು, ಅದಕ್ಕೆ ಒಂದು ವ್ಯಾಲ್ಯೂ ಬರ್ತಕ್ಕಂಥದ್ದು. ಇಲ್ಲ ನೀವೇ ರಾಜಕೀಯ ಮಾಡಿಕೊಂಡು ಬಿಗ್ ಬಾಸ್ನವರೇ ಒಬ್ಬರನ್ನ ಗೆಲ್ಲಿಸ್ತೀವಿ ಅಂತ ಅನ್ನೋದಾದರೆ ಹೊರಗಡೆಯಿಂದ ಯಾಕೆ ಬಿಗ್ ಬಾಸ್ಗೆ ಹೋಗಬೇಕು? ದೇವರೇ ಕಾಪಾಡಬೇಕು. ನಿಮ್ಗೇನು ಅನಿಸ್ತೈತೆ ಕಮೆಂಟ್ ಮಾಡ್ರಪ್ಪ.